ಸಂಕಲ್ಪ ಶೆಟ್ಟಿ ಹೇಳಿದರು, ಹೇಳಲಿಕ್ಕೆ ಅವರು ಬಹಳ ಅಪಾರವಾದ ಉಂಟು. ಹಾಗೆ ನಾಗೇಶ್ವರ ಮತ್ತು ರಾಮಣ್ಣ ಶೆಟ್ಟರು. ನಾಗೇಶ ಪ್ರಭುಗಳು ನೋಡಲಿಕ್ಕೆ ಬಹಳ ಸೌಮ್ಯ ಸ್ವಭಾವದವರು, ಅಷ್ಟೊಂದು ವಿಜೃಂಭಣೆಯಲ್ಲಿಲ್ಲ. ಸಾಧಾರಣವಾದಂತಹ ಅವರು ನಮ್ಮ ಮೈಕೈ ಡ್ರೆಸ್ಗಳನ್ನು ಹಾಕುತ್ತಿದ್ದರು, ದೊಡ್ಡ ವಿಜೃಂಭಣೆಯಲ್ಲಿ ಅವರು ನಡೆದವರಲ್ಲ. ಆದರೆ ಯಾವುದೇ ಒಂದು ಪುಸ್ತಕವನ್ನು ಅವರು ಹಿಡಿಯದೆ ಯಾವ ಅರ್ಥಧಾರಿಕೆಯನ್ನು ಅವರಿಗೆ ಕೊಟ್ಟರು ನಿರರ್ಗಳವಾಗಿ ಮಾತನಾಡುವಂತಹ ಒಂದು ವ್ಯಕ್ತಿತ್ವ ಅವರಲ್ಲಿ ಅಳವಡಿಸಿದರು. ಅರವತ್ತೈದು ವರ್ಷದ ಮೊದಲು ಇಲ್ಲಿ ಶ್ರೀರಾಮ ಸಂಘ ಯಕ್ಷಗಾನ ಪ್ರಾರಂಭವಾಯಿತು. ನಾನು ಬಂದು ನಲವತ್ತು ವರ್ಷ ಆಯಿತು. ತದನಂತರ ನಾನು ಬಂದದ್ದು. ಆ ಹೊತ್ತಿನಲ್ಲಿ ಅವರು ಇಲ್ಲಿ ಎಲ್ಲ ಸೇರಿ ಆಟ ಅದು ಇತ್ಯಾದಿ ವೇಷಭೂಷಣಗಳನ್ನು ಹಾಕಿದ್ದು ವೇಷವನ್ನು ಮಾಡ್ತಿದ್ರಂತೆ. ಎಂಬತ್ತ ನಾಲ್ಕರಲ್ಲಿ ನಾನು ಇಲ್ಲಿ ಬಂದ ನಂತರ ಈ ಸಂಘ ಸಕ್ರಿಯವಾಗಿ ಬೆಳೆಯಲಿಕ್ಕೆ ಕಾರಣವಾಯಿತು. ಅಂದರೆ ನಾನು ಐವತ್ತೆಂಟರಲ್ಲಿ ನನಗೆ ಈ ಯಕ್ಷಗಾನದೊಂದು ಹುಚ್ಚಿತ್ತು. ಐವತ್ತೆಂಟರಲ್ಲಿ ನಾನು ಯಕ್ಷಗಾನ ಕೇಳಿದಾಗ ನನಗೆ ಹನ್ನೊಂದು ವರ್ಷಗಳ ಪ್ರಾಯ. ನನ್ನ ಮನೆಯಲ್ಲಿ ತುಂಬಾ ಪುಸ್ತಕಗಳಿದ್ದು, ನಾನು ಹನ್ನೊಂದರೆಲ್ಲ ಅರ್ಥ ಹೇಳ್ತಿದ್ದೆ. ಅದನ್ನು ನನಗೆ ಅಭ್ಯಾಸ ಮಾಡಿಕೊಂಡು ಈ ಪುರಾಣದ ಕಡೆಗೆ ನನ್ನ ಮನಸ್ಸು ಆ ಕಡೆಗೆ ಸಾಗಿ ಬಂತು. ಆನಂತರದಲ್ಲಿ ಕೋಳ ನಾರಾಯಣ ಶೆಟ್ಟಿ, ಅಲ್ಲಿಯ ಧನಂಜಯ ಶೆಟ್ಟಿದ್ರು, ಕುಮಾರ್ ಶೆಟ್ಟಿದ್ರು, ಮೊಂದು ಜಯರಾಮ್ ರೈ, ಧೂಮನ್ ರೈ, ಮೇರಾ ಮಾಧವ್ ರೈ, ವಿಶ್ವನಾಥ್ ಶೆಟ್ಟರು, ಜನಾರ್ದನ್ ಶೆಟ್ಟರು, ಕೆ ಎಲ್ ರಾವ್, ಚಂದ್ರಶೇಖರ ರಾವ್ ಸಿದ್ದಕಟ್ಟೆ, ಇವರೆಲ್ಲರನ್ನೂ ಇಲ್ಲಿ ಸೇರಿ ಸೇರಿ ಇಲ್ಲಿ ಸಂಘ ನಿರ್ಮಾಣ ಆದ ನಂತರ ಯಕ್ಷಗಾನ ಪ್ರಾರಂಭವಾಯಿತು. ಒಂದು ಸಲ ಇವರು ಧನಂಜಯ ಶೆಟ್ಟರು ಆ ಟೌನ್ನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಆ ಶ್ರೇಣಿ, ಕಾಂದ್ರೈ, ಬೆರ್ಲ ಇವರನ್ನೆಲ್ಲ ಇಟ್ಕೊಂಡು ಈ ತಾಳವಾಡ ತಾಳವಂತೆ ಮಾಡಿದುಂಟಂತೆ. ಅವರು ಹೇಳ್ತಿದ್ರು, ನಾನು ಇರಲಿಲ್ಲ. ಆದರೆ ನಾಗೇಶ್ ಪ್ರಭುಗಳು ಭಾಗವತಿಯಲ್ಲಿ, ಚೆಂಡೆಯಲ್ಲಿ, ಮದ್ದಳೆಯಲ್ಲಿ, ಅರ್ಥಗಾರಿಕೆಯಲ್ಲಿ ಎಲ್ಲರಲ್ಲಿ ಅವರು ಸವ್ಯಸಾಚಿ ಅಂತ. ಯಾವ ಕಾರ್ಯವನ್ನು ಹೇಳಿದ್ರು ಕೂಡ ಅದಕ್ಕೆ ಅವರು ಬದ್ಧ, ಸಿದ್ಧ. ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಹಲವಾರು ಕಡೆಗಳಿಗೆ ನಾವು ಹೋಗಿದ್ದೇವೆ. ನಮ್ಮ ಈ ಶ್ರೀರಾಮ ಯಕ್ಷಗಾನ ಸಂಘದಲ್ಲಿ ಹಲವರಿದ್ದರು. ಇವರೆಲ್ಲರನ್ನು ನಾವು ಕೂಡಿಕೊಂಡು ಅದರಲ್ಲಿ ನಾಗೇಶ್ವರ ಕೂಡ ಒಬ್ಬ ಹಿರಿಯರು. ಸಾಧಾರಣ ಬಂಟ್ವಾಳ ತಾಲೂಕಿನಲ್ಲಿ ಎಲ್ಲ ಕಡೆಯಲ್ಲಿ ನಾವು ಹೋದದ್ದುಂಟು, ಅಲ್ಲಿ ತಾಳಮದ್ದಲೆ ನಡೆಸಿದ್ದುಂಟು, ಅರ್ಥ ಹೇಳಿದ್ದುಂಟು. ಅದರಲ್ಲಿ ಎಲ್ಲದರಲ್ಲಿ ನಾವು ಪ್ರಥಮವಾಗಿ ಬಹುಮಾನ ಪಡೆದಂತೆ ಸಂಘ ಯಕ್ಷಗಾನ ಸಂಘ. ಹಾಗೆಯೇ ಅವರು ಮಾಡಿದಂತಹ ಸಾಹಸ ಒಂದು ಕಡೆಯಲ್ಲಿ ಹರಿಕತೆ ಮಾಡಿದ್ರು. ನಾನು ಕೇಳಿದೆ, ನಾನು ಅವರ ಮನೆಯಲ್ಲಿ ನಾನಿದ್ದೆ ಕೆಲವು ವರ್ಷ. ನನ್ನ ಸಣ್ಣ ಮಗನನ್ನು ಅವರ ಹೆಂಡತಿ ಅಮ್ಮ ಒಂದು ವರ್ಷ ಅವರು ಕಂಪಲ್ಲಿ ಇಟ್ಟುಕೊಂಡು ತಿರುಗಿಸ್ತಾ ಇದ್ರು. ಈಗ ಇಂಜಿನಿಯರ್ ಆಗಿ ಎ ಜೆ ಹಾಸ್ಪಿಟಲ್ ಇದ್ದಾನೆ ಅಂತ ಅವರು ಮನುಷ್ಯ. ಯಾರಿಗೂ ಅವರು ಬೇಡವಾಗಿಲ್ಲ. ಯಾವುದೇ ಒಂದು ಜಟಿಲವಾದ ಸಮಸ್ಯೆ ಏನಿದ್ರು ಕೂಡ ಅಲ್ಲಿ ಬಹಳಷ್ಟು ವೈಷಮ್ಯ ಇದ್ರೂ ಕೂಡ ನಾಗೇಶ್ ಪ್ರಭುಗಳು ಮಧ್ಯಕ್ಕೆ ಬಂದರೆ ಅದು ಅಲ್ಲಿ ನೀರು ಅದು ಸರಿಪಡಿಸಲ್ಪಡ್ತಿತ್ತು ಅಂತ ಒಂದು ವ್ಯಕ್ತಿತ್ವ ಅವರನ್ನು ಅಳವಡಿಸಿತ್ತು. ಎಲ್ಲದರಲ್ಲಿ ಕೂಡ ಅವರು ಮುಂಚೂಣಿಯಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ನಾಗೇಶ್ ಪ್ರಭುಗಳು ಹೇಳಿದ್ರೆ ಆಯ್ತು, ಅದನ್ನು ಸರಿಪಡಿಸಿ ಆಯ್ತು ಅಂತ ಒಂದು ವ್ಯಕ್ತಿತ್ವ ನಮ್ಮನ್ನು ನಾವು ಅವರನ್ನು ಕಳೆದುಕೊಂಡಿದ್ದೇವೆ. ಹೆಚ್ಚು ನಾವು ಮಾತಾಡಲಿಕ್ಕೆ ಹೋದ್ರೆ ಅರ್ಥಗಾರಿಕೆಯಲ್ಲಿ ಎಲ್ಲ ಆಗ್ತದೆ, ಇಲ್ಲ ಸಮಯ ಸಾಕಾಗುವುದಿಲ್ಲ. ಆದ್ದರಿಂದ ನಾಗೇಶ್ ಪ್ರಭುಗಳನ್ನು ನಾವು ಈ ಹೊತ್ತಿನ ನಮ್ಮ ಸಂಘದ ಪರವಾಗಿ ನೆನಪಿಸುವುದು ನಮ್ಮದು ಆದ್ಯ ಕರ್ತವ್ಯ. ಯಾಕೆಂತ ಹೇಳಿದ್ರೆ ನಮ್ಮ ಸಂಘದಲ್ಲಿ ಹತ್ತು ಇಪ್ಪತ್ತು ಮಂದಿ ನಾವು ಇದ್ದೆವು. ಅದರಲ್ಲಿ ಹದಿನೈದು ಮಂದಿಯನ್ನು ನಾನು ಇದೇ ಇಂಥ ಕಾರ್ಯಕ್ರಮದಲ್ಲಿ ಮಾಡಿ ಸಂಸ್ಮರಣೆಯಲ್ಲಿ ಮಾಡಿ ಅವರನ್ನು ನೆನಪಿಸಿ ನಾನು ಕೊಡುವಂಥ ಕಾರ್ಯಕ್ರಮ ನಾನು ಹಮ್ಮಿಕೊಂಡಿದ್ದೆ. ಆದರೆ ಇಂಥ ಇಷ್ಟು ಮಂದಿಯಲ್ಲಿ ಈಗ ಉಳಿದದ್ದು ನಾನೊಬ್ಬ ಮಾತ್ರ, ನಮ್ಮವರು ಯಾರು ಇಲ್ಲ ಈಗ. ಯಾರು ಇಲ್ಲ. ಆದ್ದರಿಂದ ಈಗ ನಮ್ಮ ಸಂಘ ಸಂಘವು ಕೂಡ ಅಷ್ಟೊಂದು ಎತ್ತರಕ್ಕೆ ಏರುವುದಿಲ್ಲ, ಅದು ಕೂಡ ಕ್ಷೀಣವಾಗುತ್ತಾ ಬಂದಿದೆ. ಈಗ ಅರ್ಥಗಾರಿಕೆಯಲ್ಲಿ ಹೇಳುವವರಿಲ್ಲ, ಹಿರಿಯ ಚೇತನವೆಲ್ಲ ಅಳಿದು ಹೋದರು, ಹೊಸ ಚೇತನ ಅದಕ್ಕೆ ಸೇರುವುದಿಲ್ಲ. ಆದ್ದರಿಂದ ಅವರನ್ನು ನಾವು ಈ ಹೊತ್ತಿನಲ್ಲಿ ಅವರ ಮಗನಲ್ಲಿ ಕೇಳಿದಾಗ ಅದಕ್ಕೆ ಒಪ್ಪಿಕೊಂಡ್ರು. ಯಾಕಂತ ಹೇಳಿದ್ರೆ ಯಕ್ಷಗಾನದಲ್ಲಿ ಪುತ್ತಿ ಎಂಬ ಶಬ್ದ ಅಂತ ಉಂಟಂತೆ. ಪುತ್ತಿ ಎಂಬುದರ ಅರ್ಥ ಏನು? ಇದ್ದಂತಹ ತಂದೆಯನ್ನು ಎತ್ತಿ ನಿಲ್ಲಿಸುವಂತಹ ವ್ಯಕ್ತಿ ಆ ಮಗನ ಮಗ ಅಂತ ಅನಿಸಲ್ಪಡುತ್ತದೆ. ಹಾಗೆ ಈ ಕಾರ್ಯಕ್ರಮವನ್ನು ಅವರಲ್ಲಿ ಹೇಳಿಕೊಂಡಾಗ ತಂದೆ ಆದ ಒಂದು ಸಂಸ್ಕರಣೆ ಮಾಡುವುದಕ್ಕೆ ನಾವೆಲ್ಲರೂ ಒಪ್ಪಿದ್ದಾರೆ. ಹಾಗೆ ಅವನ ಒಂದು ಅಭಿಪ್ರಾಯದಂತೆ ನಾನು ಇದನ್ನು ಹಮ್ಮಿಕೊಂಡಿದ್ದೇನೆ. ಇನ್ನೊಬ್ಬರು ರಾಮಣ್ಣ ಶೆಟ್ಟರು, ನಮ್ಮ ಬಹಳ ಆತ್ಮೀಯರು, ಅವರು ಕೂಡ ನಮ್ಮ ಮನೆಯಲ್ಲಿದ್ದರು. ಅವರು ನರಿಕೊಂಬಿನಲ್ಲಿ ಒಂದು ನರಿಕೋ ಕುಂಬೇಶ್ವರ ನಾರಿಕುಂಬೇಶ್ವರ ಯಕ್ಷಗಾನ ಸಂಘ ಅಂತ ಅವರೇ ಸ್ಥಾಪಿಸಿ ಅದು ಈಗಲೂ ನಡೀತಾ ಉಂಟಲ್ಲಿ. ಅದರ ಸದಸ್ಯರಲ್ಲಿ ಬರ್ ಬಂದಿರಬೇಕು. ಗೊಂಡಾಲ ಜನಾರ್ದನ ಮಾಸ್ಟರ್ ಮಗ ಗೊಂಡಾಲ ಜನಾರ್ದನ ಮಾಸ್ಟರು ಅವರು ಆ ಕಾಲದವರು, ನೇರ ನಡೆ ನೇರ ನುಡಿ, ನಿಷ್ಠೂರವಾದಂಥ ಮಾತು. ತೊಂಬತ್ತು ವರ್ಷಕ್ಕೆ ಮೊದಲು ಫಕೀರ್ ಶೆಟ್ಟರು, ಅವರಿಗೆ ತಲ್ಲಂಗಡಿ ವೆಂಕಟ ಶೆಟ್ಟರು ಅಂತ ಹೇಳ್ತಾರೆ, ಕಿಲ್ಲೆ ಕೊಳೆ ಶಾಸ್ತ್ರಿ, ನಾರಾಯಣ ಶಾಸ್ತ್ರಿ, ದೇವ ಶೆಟ್ಟರು ಇಂತಹ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದರು ಮಂಗಳೂರಿನಲ್ಲಿ. ಇದನ್ನು ನನಗೆ ದೇವ ಶೆಟ್ಟರು ಅಂತ ಹೇಳಿದರು. ದೇವ ಶೆಟ್ಟರು ಇಲ್ಲಿ ಅವರು ಪಟ್ಲದವರು, ಸಂಘಪೇಟೆಯಲ್ಲಿದ್ದರು. ಅವರ ಮಗಳನ್ನು ನಮ್ಮ ಜೋಶಿ ದಾಸಪ್ಪ ನನಗೆ ಹೇಳಿಕೊಟ್ಟಿದ್ದಾರೆ. ಅವರು ಅರ್ಥಗಾರಿಕೆಯಲ್ಲಿ ಬಹಳ ನಿಪುಣತೆ ಹೊಂದಿದರು. ದೇವ ಶೆಟ್ಟರು ಬಂದರೆ ನನ್ನ ಅಂಗಡಿಯಲ್ಲಿ ಒಂದು ಸಹ ಹಲವಾರು ವಿಷಯಗಳನ್ನು ನನ್ನ ಹೇಳ್ತಿದ್ರು, ಈ ಕಾರ್ಯಕ್ಕೆ ಹೀಗೆ ಅರ್ಥ ಹೇಳಬೇಕು, ಈ ಪದ್ಯಕ್ಕೆ ಇಂಥ ಅರ್ಥ ಅಂತ. ಅಂತ ಮಹನೀಯರಲ್ಲಿ ಒಬ್ಬರು ಇವರು ಜನಾರ್ದನ ಶೆಟ್ಟರು, ಅವರ ಮಗನಾದ ರಾಮಣ್ಣ ಶೆಟ್ಟರು.
ಆದರೆ ಜನಾರ್ದನ ಶೆಟ್ಟರಲ್ಲಿ ಅರ್ಥಗಾರಿಕೆಯಲ್ಲಿ ಅವರು ಉಪಾಧ್ಯಾಯರಾಗಿದ್ದರು. ಹೆಚ್ಚಾಗಿ ಇವರು ಬಳಸಿಕೊಳ್ಳಲಿಲ್ಲ. ಇವರು ಒಬ್ಬ ನಿಷ್ಠುರವಾದ ಮನುಷ್ಯ. ಈ ಹೈವೇ ಆಗುವಾಗ ಅವರು ಸರ್ವೇರಾಗಿದ್ರಂತೆ. ಅವ್ರು ಹೇಳ್ತಿದ್ದರು, ನಾನು ದುಡ್ಡು ಮಾಡೋದಾದ್ರೆ ಎಷ್ಟು ಮಾಡ್ಬೋದಿತ್ತು ಅಂತ. ದುಡ್ಡನ್ನು ಕೈ ಇಟ್ಟು ಜಾತಿ ಅವರಲ್ಲ. ಆ ಕಾಲದಲ್ಲಿ ದೊಡ್ಡ ಕೃಷಿಕರು, ಕೃಷಿಕ ಕುಟುಂಬದಿಂದ ಬಂದವರು. ಅರ್ಥಗಾರಿಕೆಯಲ್ಲಿ ಧರ್ಮರಾಯನ ಅರ್ಥ, ಕೃಷ್ಣನ ಅರ್ಥ, ಮತ್ತೆ ಆ ಇದರಲ್ಲಿ ಸೌಮ್ಯದ ಅರ್ಥ ಎಲ್ಲರನ್ನು ಹೇಳ್ತಿದ್ರು. ನಾವು ತುಂಬಾ ಸಲ ಮಾತಾಡಿದ್ದೇವೆ. ಹಾಗೆ ಒಂದೊಂದು ಸಲ ಕೌರವನ ಅರ್ಥವನ್ನು ಹೇಳ್ತಿದ್ರು. ಕೃಷಿಕರಾಗಿ ಒಂದು ಹೆಣ್ಣು ಎರಡು ಗಂಡು ಅವರಿಗೆ. ದೊಡ್ಡವಾಗಿ ಬರ್ತಾ ಬರಲಿ ಬರ್ತಾ ಇದ್ದಾನೆ. ಅವನು ದೊಡ್ಡ ಉದ್ದಿಮೆಯನ್ನು ಇಟ್ಕೊಂಡು ಬಹಳ ಒಳ್ಳೆಯ ಹೆಸರುವಾಸಿಯಾಗಿದ್ದಾನೆ. ಹಾಗಾಗಿ ರಾಮನ್ ಶೆಟ್ಟರು ಕೂಡ ಒಬ್ಬ ಯಕ್ಷಗಾನದ ಪಟು. ಪ್ರತಿ ವರ್ಷ ಒಂದು ಯಕ್ಷಗಾನದ ಆಟವನ್ನು ತರಿಸಿ ಆಟ ಆಡ್ತಿದ್ದಾರೆ. ಆ ನಂತರ ಅವರು ಅಳಿದ ನಂತರ ಈಗ ಅವನ ಮಗ ಅದನ್ನು ಆ ಕಾರ್ಯವನ್ನು ನಿರ್ವಹಿಸ್ತಾನೆ. ಅವರು ಕೂಡ ಮಾತಿನಲ್ಲಿ ಇಲ್ಲಿ ಚರ್ಚೆ ಆಡೋದಕ್ಕೆ ಅವರು ಅವಕಾಶ ಕೊಡುವುದಿಲ್ಲ. ತಾಳಮದ್ದಲೆಯಲ್ಲಿ ಕೂತ್ರೆ ಎದುರು ನಾವು ಚರ್ಚೆಗೆ ಬಂದರೆ ಅವರು ಅಲ್ಲಿ ನಿಲ್ಲಿಸ್ತಾರೆ, ಚರ್ಚೆ ಅವರಿಗೆ ಆಗುವುದಿಲ್ಲ. ಸಿದ್ಧಗಟ್ಟೆ ವಾಸಣ್ಣ ಹೇಳ್ತೀವಿ, ಅರ್ಥಗಾರಿಕೆಯಲ್ಲಿ ಈಗಿನವರ ಅರ್ಥ ಹೇಳುವುದಂದ್ರೆ ಬೇರೆ, ಅದಕ್ಕೆ ರಾಜಕೀಯವನ್ನು ಸೇರಿಸಿ ತುಂಬ ಅದಕ್ಕೆ ದೊಡ್ಡ ಒಂದು ಆ ಇದಕ್ಕೆ ನಾವು ತುಳುವಿನಲ್ಲಿ ಸುಂಡ ಅಂತ ಹೇಳ್ತಾರೆ, ಅದಕ್ಕೆ ರಾಶಿ ಹಾಕಿ ಮತ್ತೆ ಬೆಂಕಿ ಕೊಡುವುದು, ಅಲ್ಲಿಗೆ ಮುಗೀತು. ಅವರಾಗಲ್ಲ. ಅರ್ಥಗಾರಿಕೆಯಲ್ಲಿ ಯಾವ ಪದ್ಯ ಉಂಟು ಲಯಬದ್ಧವಾಗಿ ಸಾಹಿತ್ಯವನ್ನು ಸೇರಿಸಿ ಶಬ್ದವನ್ನು ಅಲ್ಲಿ ಆ ಲೋಪವಾಗದಾಗಿ, ಶಬ್ದ ಲೋಪ ಬಾರದಾಗಿ ಒಬ್ಬ ಅರ್ಥಧಾರಿ ಒಬ್ಬ ಅರ್ಥ ಹೇಳುವಂತಹ ಅರ್ಥಗಾರಿಕೆಯಲ್ಲಿ ಅದಕ್ಕೂ ಅದಕ್ಕೆ ಸರಿಯಾಗಿ ಹೊಂದಿಕೊಂಡು ಬಂದಿರುವಂತಹವರೇ ಅವರ ಅರ್ಥ ದಾರಿ ಅಂತ ಅವರು ಹೇಳ್ತಿದ್ರು. ರಾವಣನಲ್ಲಿ ಅಲ್ಲಿ ಅಲ್ಲಿ ಕುಳಿತವಾಗ ಅವ ರಾವಣನೇ ಆಗ್ಬೇಕಂತೆ. ಅಲ್ಲಿ ನಾಗೇಶ್ವರ ಇನ್ನೊಬ್ಬರು ರಾವಣ, ನಾನು ರಾವಣನಾಗಿಯೇ ನಾನು ಮಾತನಾಡುವುದು ಅಂತ. ಅಂತ ಆವೇಶದಲ್ಲಿ ಇದ್ರೆ ಮಾತ್ರ ಅರ್ಥ ಸರಿಯಾಗಿ ಸಾಹಿತ್ಯ ಅಂತ ಆ ಸಿದ್ಧಗಟ್ಟೆ ವಾಸಣ್ಣ ಅಂತ ಹೇಳ್ತಿದ್ರು. ಬಹಳ ಒಳ್ಳೆ ಅರ್ಥಧಾರಿಗಳು, ಚೆನ್ನಪ್ಪ ಗುರು. ಇಂತಹ ಕಾಲದಲ್ಲಿ ಇಂತಹ ಅರ್ಥಧಾರಿಗಳಿರುವಾಗ ಅವರೊಟ್ಟಿಗೆ ಪಳಗಿದವರು ಅದೆಷ್ಟೋ ಸಾಧನೆಯನ್ನು ಸಾಧಿಸಿದ್ದು. ನಮ್ಮಲ್ಲಿ ಮಹತ್ವ ಜನ ಇದ್ದರು. ಅವರ ಎದುರಿಗೆ ಕೂತವರು ಯಾರೇ ಆಗಲಿ ನಿರ್ದಾಕ್ಷಿಣ್ಯವಾಗಿ ಮಾತನಾಡುವಂಥ ವ್ಯಕ್ತಿ. ಹಾಗೆ ನಮ್ಮ ಕೋಪಣ್ಣನ ಸಂಬಂಧಿಕ, ಇವರಲ್ಲಿ ಅಪಾರವಾದ ಜ್ಞಾನ ಇತ್ತು. ಕೂತ್ಕೊಂಡು ಬಂದ್ರೆ ಅವನು ಏನ್ ಹೇಳ್ತಾನೆ ಅಂತ ಶಬ್ದಪ್ರಯೋಗ ಮಾಡಿ ವಿಮರ್ಶಕಾತ್ಮಕವಾದ ವಿಮರ್ಶೆ ಮಾಡ್ತಿದ್ರು ಅವರು. ಇಂಥದ್ರಲ್ಲಿ ಇಂಥವ್ರು ಯಾವುದೇ ತಪ್ಪಿ ಹೋಗಿದೆ ಅಂತ. ಒಂದು ದಶರಥನ ಪಾತ್ರ ಇದ್ದರೆ ಈಗ ಯಾವ ನಿಮ್ಮ ಶ್ರೇಣಿಗಳು ಅಂತ ಪಾತ್ರ ಅವರು ಮಾಡ್ತಿರ್ಲಿಲ್ಲ. ಸಂಧ್ಯಾಕಾಲದಲ್ಲಿ ತನ್ನ ಮೂರು ಮಡದಿಯರನ್ನು ಆ ಮೇಲುಪರಿಗೆಯಲ್ಲಿ ಕುಳಿತುಕೊಂಡು ಅಸ್ತಮಾನದ ಸಮಯದಲ್ಲಿ ಮಕ್ಕಳಿಲ್ಲ ಎಂಬ ವೇದನೆಯಿಂದ ಅಲ್ಲಿ ಹೆಂಡತಿಯಲ್ಲಿ ಹೇಳ್ತಿದ್ದಂತೆ ದಶರಥ, ನಮ್ಗೆ ಮಕ್ಕಳಾಗಲಿಲ್ಲ ಮಕ್ಕಳಾಗಲಿಲ್ಲ ಅಂತ.
ಆ ಪಾತ್ರವನ್ನು ಇವರು ಪಟ್ಟಾಭಿಷೇಕದ ದಶರಥರಾಜ ನಾವು ತುಂಬ ಸಲ ಮಾಡಿಸ್ತೇವೆ ಅವರಿಗೆ. ನಿಜವಾಗಿ ಆ ಒಂದು ಕಣ್ಣೀರು ಬರಬೇಕು ಅವರು ಮಾತನಾಡುವ. ಅವರ ಸ್ವರ ಕೂಡ ಹಾಗೆ ಗದ್ಗದಿತವಾದ ಸ್ವರ, ದುಃಖ ಸ್ವರದಲ್ಲಿ ಕೂಡಿರುವಂತಹ ಸ್ವರ, ಅಪಾರವಾದಂತಹ ಜಾಣ್ಮೆ, ಇದನ್ನೆಲ್ಲವನ್ನು ಅವರು ಬೆರೆಸಿ ಆ ದಶರಥನ ಮಾತನ್ನು ಹೇಳ್ತಿದ್ರು. ಅವರು ಹತ್ತಿರ ದೊಡ್ಡ ದೊಡ್ಡ ಕೂಟದಲ್ಲಿ ಅವರು ಹುಟ್ಟಿರಲಿಲ್ಲ. ಇನ್ನಿತರ ಎಲ್ಲ ಇದರಲ್ಲಿ ಕೂಡ ಅವರು ಕೆಲವರಿಗೆ ಪರಿಚಯ ಇರಲಿಕ್ಕಿಲ್ಲ. ಅವರು ಸೌಮ್ಯವಾಗಿವರು, ಒಳ್ಳೆ ಅರ್ಥಧಾರಿಗಳು, ಒಳ್ಳೆ ವಿಮರ್ಶಕಾರರು. ಕೆ ಕೆ ಮಹಾಬಲ ಶೆಟ್ಟರು.